ನಾವು ಎತ್ತಿರ್ತಕ್ಕಂತಹ ವಿಚಾರ ಏನಂತ ಹೇಳಿದ್ರೆ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಮೀನುಗಾರ ಪ್ರವೃತ್ತಿಯ ಮುಗೇರರು ಪಾಜಾತಿಯ ಮುಗೇರರ ಹೆಸರಿನಲ್ಲಿ ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ಮಾಡಿಕೊಂಡು ನಮ್ಮ ಮೀಸಲಾತಿ ಹಕ್ಕನ್ನು ಅವರು ಕಬಳಿಸ್ತಾ ಇದ್ದಾರೆ. ಮತ್ತು ಏನಂತ ಹೇಳಿದ್ರೆ, ಈಗಿರುವಂತಹ ಒಂದು ಸರ್ಕಾರಗಳು ಅವರ ಸ್ಪಷ್ಟತೆಯನ್ನು ತಿಳಿಸಬೇಕಾಗಿತ್ತು, ಅವರ ಸ್ಪಷ್ಟತೆಯನ್ನು ತಿಳಿಸಲಿಲ್ಲ. ಅಂದ್ರೆ ಭಟ್ಕಳದ ಮೀನುಗಾರ ಮೊಗೇರರಿಗೆ ಜಾತಿ ಪ್ರಮಾಣ ಪತ್ರ ಕೊಡಲು ಉಂಟಾಗಿರುವಂತಹ ತೊಡಕುಗಳನ್ನು ಸರಿಪಡಿಸ್ತೇವೆ, ಮತ್ತೆ ಈ ಹಿಂದೆ ಮೀಸಲಾತಿ ಹಕ್ಕು ಅವರಿಗೆ ಸಿಗುತ್ತಾ ಇತ್ತು, ಅದು ನಿಲುಗಡೆ ಆಗಿದೆ, ಅದನ್ನು ಮತ್ತೆ ಮರುಸ್ಥಾಪಿಸಬೇಕಂತಕ್ಕಂತಹ ವಿಚಾರದಲ್ಲಿ ಒಂದು ಅಧ್ಯಯನ ಮಾಡಿದಂತಹ ವರದಿಯನ್ನ ಸರ್ಕಾರಕ್ಕೆ ಮಾನ್ಯ JC Prakash ಅವರು, ಅಂದ್ರೆ ಮೈಸೂರು ವಿಭಾಗೀಯ ಆಯುಕ್ತರು, ಪ್ರಾದೇಶಿಕ ಆಯುಕ್ತರು, ಅವರು ಒಂದು ಸಲ್ಲಿಕೆ ಮಾಡ್ತಾರೆ. ಮೊನ್ನೆ 15ನೇ ತಾರೀಕು, ಮಾರ್ಚ್ 15ನೇ ತಾರೀಕು ಅವರು ಸರ್ಕಾರಕ್ಕೆ ಒಂದು ವರದಿಯನ್ನು ಸಲ್ಲಿಕೆ ಮಾಡ್ತಾರೆ. ನೋಡಿ, ವರದಿಯನ್ನ ಸಲ್ಲಿಕೆ ಮಾಡಿ ಇಷ್ಟು ಸಮಯ ಆದ್ರೂ ಕೂಡ ಸರ್ಕಾರವು ಕೂಡ ಇದರ ಬಗ್ಗೆ ಒಂದು ಸ್ಪಷ್ಟವಾದಂತಹ ಒಂದು ಧೋರಣೆಯನ್ನ, ನಿಲುವನ್ನ ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಂದು. ಎರಡನೇದಾಗಿ, ಈ ಹಿಂದಿನ ಅವಧಿಯಲ್ಲಿರ್ತಕ್ಕಂತಹ ಸರ್ಕಾರಗಳು ನೋಡಿ ಅನಾವಶ್ಯಕವಾಗಿ ಒಂದು ಮತ್ತೆ ಅಧ್ಯಯನ ಸಮಿತಿಯನ್ನ ಮಾಡಿ ಈ ರೀತಿಯ ಗೊಂದಲವನ್ನು ಏರ್ಪಾಡು ಮಾಡಿದೆ. ಇದನ್ನ ನಾವು ಇಡೀ ಪತ್ರಿಕಾಗೋಷ್ಠಿಯಲ್ಲಿ ಹೇಳಲಿಕ್ಕೆ ನಾವು ಬಯಸಿರುವಂತದ್ದು. ಈ ಬಗ್ಗೆ ನಾನು ಇದರ ಮೂಲ ವಿಚಾರಗಳ ಬಗ್ಗೆ ಮಾಧ್ಯಮದ ಮುಖೇನ ತಿಳಿಸುವಂತದ್ದು ಅಗತ್ಯ ಉಂಟು. ಹಾಗಾಗಿ ನಾನು ಇದರ ಬಗ್ಗೆ ಸ್ವಲ್ಪ ಉಲ್ಲೇಖ ಮಾಡ್ತೇನೆ. ಒಂದು ಏನಂತ ಹೇಳಿದ್ರೆ ಸರ್, 1950ರಲ್ಲಿ ದೇಶದಲ್ಲಿ ಜಾತಿವಾರು ಅಧ್ಯಯನ ಮಾಡಬೇಕು ಅಂತಕ್ಕಂತಹ ಒಂದು ಜಾತಿ ಗಣತಿ ಅಧ್ಯಯನ ಪ್ರಾರಂಭ ಆಗುತ್ತೆ. 1956ಕ್ಕೆ ಈ ದೇಶದಲ್ಲಿ ಜಾತಿವಾರು ಗಣತಿಯ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಕೆ ಆಗುತ್ತೆ, ಗಜೆಟ್ ನೋಟಿಫಿಕೇಶನ್ ಆಗುತ್ತೆ. ಆ ಸಂದರ್ಭದಲ್ಲಿ ಎರಡು ಪ್ರಾಂತ್ಯಗಳನ್ನ ವಿಂಗಡಣೆ ಮಾಡ್ತಾರೆ. ಒಂದು ಮದ್ರಾಸ್ ಪ್ರಾಂತ್ಯ, ಇನ್ನೊಂದು ಬಾಂಬೆ ಪ್ರಾಂತ್ಯ. ಮದ್ರಾಸ್ ಪ್ರಾಂತ್ಯದಲ್ಲಿ ಇರ್ತಕ್ಕಂತಹ ಮೊಗೇರರು ಅಂದ್ರೆ ಮೊಲ ಬೇಟೆ ಆಡ್ತಕ್ಕಂತಹ ಪ್ರವೃತ್ತಿಯ ಜನಗಳು ಮೊಗೇರರು. ಅಂದ್ರೆ ಈ ಜಾತಿ ವ್ಯವಸ್ಥೆಯಲ್ಲಿ ಅಸ್ಪೃಶ್ಯತೆಯನ್ನು ಉಂಡವರು, ಅಸಮಾನತೆಯನ್ನು ಉಂಡವರು, ಮತ್ತೆ ಮತ್ತೆ ದೌರ್ಜನ್ಯಕ್ಕೆ ಒಳಪಟ್ಟವರು, ಸಾಮಾಜಿಕವಾಗಿ ಬೇರೆ ಬೇರೆ ಅನ್ಯಾಯಕ್ಕೆ ಒಳಪಟ್ಟವರು. ಅಂದ್ರೆ ಇಲ್ಲಿನ ಪರಿಶಿಷ್ಟ ಜಾತಿಯ ಮೊಲ ಬೇಟೆ ಆಡುವಂತಹ ಮೊಗೇರರು ಅವರು ಮದ್ರಾಸ್ ಪ್ರಾಂತ್ಯದಲ್ಲಿರ್ತಾರೆ. ಆಮೇಲೆ ಇದೇ ಜಾತಿಯ ಸಮಾನಾಂತರ ಜಾತಿ ಮುಗೇರು ಪ್ರವರ್ಗ 1ರಲ್ಲಿ ಉತ್ತರ ಕನ್ನಡ ಇರ್ತಾರೆ. ಅವರ ಮೂಲ ಪ್ರವೃತ್ತಿ ಏನಂತ ಹೇಳಿದ್ರೆ ಅವರದ್ದು ಮೀನುಗಾರಿಕೆ, ಅವರು ಮೀನುಗಾರಿಕೆ ಮಾಡುವವರು. ಮತ್ತೆ ನಮ್ಮ ಹಾಗೆ ಅವರು ಅಸ್ಪೃಶ್ಯರ ಅಲ್ಲ, ಅವರು ಸ್ಪೃಶ್ಯ ಜನಾಂಗ. ಅವರು ಗೋಧಿ ಮೈ ಬಣ್ಣ, ಅವರ ದೇವರು ತಿರುಪತಿ ತಿಮ್ಮಪ್ಪ, ಅವರು ಜನಿವಾರ ಧರಿಸ್ತಾರೆ. ಪ್ರತಿ ವರ್ಷ ನೂಲು ಹುಣ್ಣಿಮೆ ದಿವಸ ಸಮುದ್ರಕ್ಕೆ ಹೋಗಿ ಅವರು ಸಮುದ್ರಕ್ಕೆ ಹಾಲೆರೆದವರು ಪೂಜೆ ಮಾಡುವಂತ ಪ್ರವೃತ್ತಿ ಉಳ್ಳವರು. ಪರ್ವತಗಾಳಿ ಮಠ ಇದೆ ಅವರಿಗೆ, ಅವರದಾದ ಡಿವೋಟ್ಸ್ಗಳಿದ್ದಾರೆ, ಅನುಯಾಯಿಗಳಿದ್ದಾರೆ. ಈ ತರದ ಒಂದು ಹಿನ್ನೆಲೆ ಉಳ್ಳಂತಹ ಜನ ಅವರು ಪ್ರವರ್ಗ 1ರಲ್ಲಿ ಬರ್ತಾರೆ. ಅವರು ಯಾವುದಕ್ಕೂ ಕೂಡ ಅವರಿಗೆ ಮೀಸಲಾತಿಯನ್ನು ಪಡೆತಕ್ಕಂತ ಯಾವುದೇ ರೀತಿಯಾದಂತಹ ಅವರಿಗೆ ಅವಕಾಶಗಳು ಇಲ್ಲ. ಯಾಕಂದ್ರೆ ಸಸ್ಯ ಜನಾಂಗ ಅವರು. ಈ ರೀತಿಯಾಗಿ 1956ರಲ್ಲಿ ಎರಡು ಜಾತಿಯನ್ನು ಪ್ರತ್ಯೇಕವಾಗಿ ಐಡೆಂಟಿಫಿಕೇಶನ್ ಮಾಡಲಾಗುತ್ತೆ. ಆ ನಂತರ 1956ರಲ್ಲಿ ಸರ್ಕಾರ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಮುಗೇರ ಜಾತಿಯ ಎರಡು ಸಮಾನಾಂತರ ಜಾತಿಗಳಿದ್ದಾವೆ, ಇಲ್ಲಿನ ಪರಿಶಿಷ್ಟ ಜಾತಿಯ ಮುಗೇರ ಮೀಸಲಾತಿ ಹಕ್ಕನ್ನು ಅವರು ಕಬಳಿಸುವಂತಹ ಒಂದು ಸಾಧ್ಯತೆ ಮುಂದಕ್ಕೆ ಇರಬಹುದು. ಆ ಕಾರಣಕ್ಕೋಸ್ಕರ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅದಕ್ಕೆ ಕ್ಷೇತ್ರೀಯ ನಿರ್ಬಂಧವನ್ನು ಹಾಕ್ತಾರೆ. ಅಂದ್ರೆ ಢಾಕಾ ಜಿಲ್ಲೆ, ಉಡುಪಿ ಜಿಲ್ಲೆ ಮತ್ತು ಕೊಳ್ಳೇಗಾಲ ಈ ಮೂರು ಜಿಲ್ಲೆಯನ್ನ ಹೊರತುಪಡಿಸಿ ಈ ಮೂರು ಜಿಲ್ಲೆಯಲ್ಲಿ ವಾಸ ಮಾಡತಕ್ಕಂತಹ ಮುಗೇರರಿಗೆ ಮಾತ್ರ ಪಾಜಾತಿಯ ಪ್ರಮಾಣ ಪತ್ರ ಸಿಗ್ಬೇಕು. ಅವರಿಗೆ ಈ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಮೀನುಗಾರ ಮೊಗೇರರು ಈ ಜಾತಿಯ ಸವಲತ್ತನ್ನ ಕಸಿದುಕೊಳ್ಳುವ ಸಾಧ್ಯತೆ ಇದೆ ಅಂತಕ್ಕಂಥ ವಿಚಾರದಲ್ಲಿ ಕ್ಷೇತ್ರೀಯ ನಿರ್ಬಂಧವನ್ನು ಹಾಕಿ, ಅಂದ್ರೆ ಈ ದುರುಪಯೋಗ ಆಗದಾಗೆ ಅವರು ತಡೆಯನ್ನು ಹಾಕಿದ್ರು. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ತದನಂತರದಲ್ಲಿ ಇಲ್ಲಿಂದ ಮೈಗ್ರೇಟ್ ಆದಂತಹ ಮೊಗೇರರು, ಅಂದ್ರೆ ಪಾಜಾತಿಯ ಮೊಗೇರರು, ಅವರು ಕೊಳ್ಳೇಗಾಲ ಹೋಗ್ತಾರೆ, ಚಿಕ್ಕಮಗಳೂರು ಹೋಗ್ತಾರೆ, ಹಾಸನ, ಮಡಿಕೇರಿ, ಈ ತರ ಬೇರೆ ಬೇರೆ ಜಿಲ್ಲೆಗಳಿಗೆ ಕೆಲಸಕ್ಕಾಗಿ, ಪ್ಲಾಂಟೇಶನ್ಗಳಿಗೆ, ರಸ್ತೆ ಕೆಲಸಗಳಿಗೆ, ಮತ್ತೆ ಗಣಿಗಾರಿಕೆಗೆಲ್ಲ ಕೆಲಸಕ್ಕೆ ಹೋಗ್ತಾರೆ. ಅಂತ ಜನಗಳಿಗೆ ಅಲ್ಲಿ ಸರ್ಟಿಫಿಕೇಟ್ ಸಿಗ್ಲಿಕ್ಕೆ ಅಸಾಧ್ಯವಾಯಿತು. ಆ ಸಂದರ್ಭದಲ್ಲಿ ಮುಖ್ಯವಾಗಿ ಕೊಳ್ಳೇಗಾಲದಲ್ಲಿರ್ತಕ್ಕಂತಹ ಮೊಗೇರರು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾರೆ, ನಮಗೆ ಇಲ್ಲಿ ಸರ್ಟಿಫಿಕೇಟ್ ಸಿಗ್ತಾ ಇಲ್ಲ, ಹಾಗಾಗಿ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲೀಲಿಕ್ಕೆ, ನಮಗೆ ಸಾಮಾಜಿಕ ಸೌಲಭ್ಯ ಎಲ್ಲ ಪಡ್ಕೊಳ್ಳಿಕ್ಕೆ ಕಷ್ಟ ಆಗ್ತಾ ಉಂಟು ಅಂತ ಹೇಳಿ ಸರ್ಕಾರಕ್ಕೆ ಮನವಿ ಮಾಡಿದಾಗ ಸರ್ಕಾರ ಏನು ಮಾಡುತ್ತೆ ಅಂತ ಹೇಳಿದ್ರೆ, 1976ರಲ್ಲಿ ಪ್ರಥಮ ಬಾರಿಗೆ ಕ್ಷೇತ್ರೀಯ ನಿರ್ಬಂಧವನ್ನ ಸಡಿಲಿಕೆ ಮಾಡುತ್ತೆ, ತೆಗೆದಾಗುತ್ತೆ. ಈ ಸಂದರ್ಭವನ್ನ ಕಾಯ್ದುಕೊಂಡು ಕುಳಿತಿದ್ದಂತಹ ಮೀನುಗಾರರ ಮೊಗೇರರು ಇದೊಂದು ಸಂದರ್ಭ, ಈ ಸಂದರ್ಭವನ್ನ ಬಳಸ್ಕೊಳ್ಬೇಕಂತಕ್ಕಂತಹ ವಿಚಾರದಲ್ಲಿ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನೋಡಿ ಇಲ್ಲಿ ಅವರು ಕಲಿತಂತಹ ಶಾಲೆಗಳಿಗೆ ಹೋಗ್ತಾರೆ. ಅವರು ಫಸ್ಟ್ ಆಗಿ ಅವರು ಕಲಿತಂತಹ ಶಾಲೆಗಳಿಗೆ ಹೋಗಿ ಮೊಗವೀರ ಇದ್ದ ಕಡೆ ಮುಗೇರು ಬರ್ತಾರೆ. ಮುಗೇರು ಅಂದ್ರೆ ಇಲ್ಲಿ ಆಲ್ರೆಡಿ ಕ್ಷೇತ್ರ ನಿರ್ಬಂಧ ತೆಗೆದುಹಾಕಿದ್ದಾರೆ, ಬಾಗಿಲು ಓಪನ್ ಆಯ್ತು, ಯಾರು ಬೇಕಾದ್ರೂ ಬರಬಹುದು, ಇಡೀ ರಾಜ್ಯಾದ್ಯಂತ ಮುಗೇರು ಇಲ್ಲಿ ಸರ್ಟಿಫಿಕೇಟ್ ತಗೊಳ್ಳಿಕ್ಕೆ ಅವಕಾಶ ಆಗ್ತದೆ. ಆ ಅವಕಾಶವನ್ನು ಸದುಪಯೋಗ ಪಡಿಸಬೇಕಂತಕ್ಕಂಥ ವಿಚಾರದಲ್ಲಿ ಅವರು ಹೋಗ್ತಾರೆ, ಶಾಲೆಗಳಿಗೆ ಹೋಗಿ ಈ ರೀತಿಯಾಗಿ ತಿದ್ದುಪಡಿ ನಾನು ತೋರಿಸ್ತೇನೆ ನಿಮಗೆ, ಎಲ್ಲ ತಿದ್ದುಪಡಿ ಮಾಡ್ತಾರೆ. ಇದು ನಾವು ಅಲ್ಲಿ ತೆಗೆದಂತಹ ಮಾಹಿತಿ ಹಕ್ಕಿನ ಆಧಾರದಲ್ಲಿ ತೆಗೆದಂತಹ ಒಂದು ದಾಖಲೆ. ಇಲ್ಲಿ ಅವರು ಶಾಲೆಗೆ ಹೋಗಿ ಅಲ್ಲಿ ವ್ಯಾಸಂಗ ಪ್ರಮಾಣ ಪತ್ರವನ್ನು ಪಡ್ಕೊಳ್ತಾರೆ. ಈ ರೀತಿಯಾಗಿ ಪಡ್ಕೊಂಡು ಹೇರಳವಾಗಿ ಪ್ರತಿ ತಾಲೂಕಿನಲ್ಲಿ ಭಟ್ಕಳ, ಕಾರವಾರ ಇರ್ಬೋದು, ಹೊನ್ನಾವರ ಇರ್ಬೋದು, ಪ್ರತಿ ತಾಲೂಕಿನ ತಹಸೀಲ್ದಾರ್ಗೆ ಅರ್ಜಿ ಮಾಡಿ ಅವರು ಸರ್ಟಿಫಿಕೇಟ್ ಅನ್ನು ಪಡ್ಕೊಳ್ತಾರೆ. ನೋಡಿ, ಅಲ್ಲಿಂದ ಪ್ರಾರಂಭ ಆಗುತ್ತೆ. ಫಸ್ಟ್ ಟೈಮ್ 76ರಲ್ಲಿ ಭಟ್ಕಳದಲ್ಲಿ ಒಬ್ರು ಸರ್ಟಿಫಿಕೇಟ್ ತಗೊಳ್ತಾರೆ. ಆನಂತರ ವ್ಯಾಪಕವಾಗಿ ಇಡೀ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುಮಾರು 10,000ಕ್ಕಿಂತಲೂ ಮಿಕ್ಕಿ SC ST ಜಾತಿ ಪ್ರಮಾಣ ಪತ್ರವನ್ನು ಪಡ್ಕೊಳ್ತಾರೆ ಅವರು. ಎಲ್ಲಿವರೆಗೆ ಅಂತ ಹೇಳಿದ್ರೆ ಸರ್ಕಾರಿ ಕಚೇರಿ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಬರ್ತಾರೆ. ಮತ್ತೆ ಸರ್ಕಾರದ ಬೇರೆ ಬೇರೆ ಇಲಾಖೆ, ಶಿಕ್ಷಣ ಇಲಾಖೆ ಇರಬಹುದು ಅಥವಾ ಅದನ್ನು ಅವರು ಬಾಚಿಕೊಳ್ತಾರೆ. ಎಲ್ಲಾ ರೀತಿಯಲ್ಲಿ ಅವರು ಸಸ್ಟೈನ್ ಆಗಿದ್ದಾರೆ. ಎಲ್ಲಿ ಮುಂದಕ್ಕೆ ಹೋಗಿ ರಾಜಕೀಯ ಮೀಸಲಾತಿಯನ್ನು ಕೂಡ ಅವರು ಕಬಳಿಸಿದ್ದಾರೆ. ಜಯಶ್ರೀ ಮುಗೇರ್ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದರು, ಆಯ್ತಲ್ವಾ? ಅವರ ಮೇಲೆ ಕೇಸ್ ದಾಖಲಾಯಿತು, ಎನ್ಕ್ವೈರಿ ಆಯ್ತು ಅವರ ಮೇಲೆ. ಜಯವಂತ್ ವೈದ್ಯ ಆಗಿರ್ಬೋದು, ಆಮೇಲೆ ಬೇರೆ ಬೇರೆ ಇವರು ರಾಜಕೀಯವಾಗಿ ಅವರು ಸಚಿವರಾಗಿದ್ದಾರೆ, MLAಗಳಾಗಿದ್ದಾರೆ, ಈ ರೀತಿಯಾಗಿ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಇದು ಆಗಿರುವಂತಹದ್ದು. ಇದರ ವಿರುದ್ಧ ಅಲ್ಲಿನ ನೈಜ SC STಗಳು ಯಾರಿದ್ದಾರೆ, ಬೇರೆ ಉಪಜಾತಿಯವರು, ಅವರೆಲ್ಲ ಪ್ರತಿಭಟನೆ ಮಾಡ್ಕೊಂಡು ಬಂದರು. ಎಲ್ಲಿಂದ? 77ನೇ ಇಸವಿಯಿಂದ ನೋಡಿ, 77ನೇ ಇಸವಿಯಿಂದ 2002 ತನಕ ಹೇರಳವಾಗಿ ಸರ್ಟಿಫಿಕೇಟ್ ಈ ಕಂದಾಯ ಇಲಾಖೆ ಕೊಟ್ಟಿತ್ತು. ಇದರಿಂದ ಹೋರಾಟ ಮಾಡಿದ ನಂತರ 2002ರಲ್ಲಿ ಆಗಿನ ಸಮಾಜ ಕಲ್ಯಾಣ ಮಂತ್ರಿ ಕಾಗೋಡು ತಿಮ್ಮಪ್ಪರವರು ಒಂದು ಸರ್ಕಾರಕ್ಕೆ ಮನವಿ ಮಾಡ್ತಾರೆ, ಅಧ್ಯಯನ ಮಾಡ್ಬೇಕು ಇದರ ಬಗ್ಗೆ. ಅಧ್ಯಯನ ಮಾಡುವಾಗ ಏನಂತ ಹೇಳಿದ್ರೆ, ಮೈಸೂರಿನ ವಿಶ್ವವಿದ್ಯಾನಿಲಯಕ್ಕೆ ಒಂದು ಜವಾಬ್ದಾರಿ ಕೊಡಲಾಗುತ್ತೆ. ಅಲ್ಲಿನ ಮಾನವಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದಂತಹ ಪ್ರೊಫೆಸರ್ HK Bhat, ನಮ್ಮ ಇಲ್ಲಿನವರೇ, ಕಾಸರಗೋಡಿನವರು, ಅವರ ಒಂದು ಅಧ್ಯಕ್ಷತೆಯಲ್ಲಿ ಅಧ್ಯಯನ ಆಗುತ್ತೆ. ಅಧ್ಯಯನದ ವರದಿಯನ್ನ ಕೊಡ್ತಾರೆ. ನಾನು ಆಗ್ಲೇ ಹೇಳಿದಾಗೆ ಅಧ್ಯಯನ ವರದಿಯಲ್ಲಿ ನೋಡಿ, ಅವರು ದೇವರಾಧನೆ, ನಮ್ದು ದೈವಾರಾಧನೆ, ನಮ್ದು ಯಾವುದು ಬ್ರಹ್ಮ ಮುಗೇರರು, ನಮ್ದು ದೈವಾರಾಧನೆ, ನಮ್ದು ಕಪ್ಪು ಮೈ ಬಣ್ಣ, ಅವರು ಗೋಧಿ ಮೈ ಬಣ್ಣ. ನಮ್ಮಲ್ಲಿ ನಾವು ದೈವಾರಾಧನೆಗೆ ಗುರುತಾಗಿ ನಾವು ಬಿಲ್ಲು ಬಾಣವನ್ನ ಮನೆಯಲ್ಲಿ ಇಟ್ಕೊಳ್ತೇವೆ ನಾವು, ಅವರಲ್ಲಿ ಯಾವುದಿಲ್ಲ. ಇದೆಲ್ಲವೂ ಕೂಡ ನೋಡಿ ಇದರಲ್ಲಿ ಮೆನ್ಷನ್ ಮಾಡ್ತಾರೆ. ಸರ್ಕಾರಕ್ಕೆ ಹೋಗುತ್ತೆ. ಸರ್ಕಾರ 2008ರಲ್ಲಿ ಅದನ್ನು ಅಂಗೀಕಾರ ಮಾಡುತ್ತೆ. ಅಂಗೀಕಾರ ಮಾಡಿ ಒಂದು ಆದೇಶವನ್ನು ಕೂಡ, ಆದೇಶ ಕಾಪಿ ಇಲ್ಲಿ ನೋಡಿ, ಒಂದು ಆದೇಶವನ್ನು ಕೂಡ.
ಅವರು ಪ್ರವರ್ಗ 1ರಲ್ಲಿ ಬರುವಂತ ಮೊಗವೀರರು, ಮೊಗೇರಲ್ಲ. ಮೊಗೇರ್ ಅನ್ನೋದು ಹೌದು.
ಅದು ಗೊತ್ತಾಯ್ತು, ಸ್ಪಷ್ಟ ಆಯ್ತು. ಈಗ ಅವರಿಗೆ ಒಮ್ಮೆ ಕೊಟ್ಟರು, ನಿಲ್ಲಿಸಿದ್ರು, ಈಗ ಮತ್ತೆ ಕೊಡ್ತಾ ಇದ್ದಾರೆ, ಆಗ್ತಾ ಇದೆ.
ಕೊಡ್ಲಿಕ್ಕೆ ಹುಷಾರಾಗ್ತಾ ಉಂಟು.
ಅದರಿಂದ ಈಗ ಆಕ್ಚುಲಿ ಮೊಗೇರ ಸಮುದಾಯಕ್ಕೆ ಹಿಂದೆ ಕೊಡ್ತಾ ಇದ್ದಾಗಲೂ ಏನು ಅನ್ಯಾಯ ಆಗಲಿಲ್ಲ.
ಸರ್, ಅನ್ಯಾಯ.
ಅಲ್ಲ, ನಾವು ಹೇಳೋದು
ಈಗ ನಮ್ಮ ತಟ್ಟೆಯಲ್ಲಿದ್ದ ಅನ್ನಕ್ಕೆ ಈಗ ಅವರಿಗೆ ಮೀಸಲಾತಿಗೆ ಅನ್ವಯ ಆಗುವಂತ ಜನಾಂಗ ಅಲ್ಲ ಅದು. ನಾವಾದ್ರೆ ನಿಜವಾದ ಒರಿಜಿನಲ್ ನೈಜ ಮೊಗೇರರು ನಾವು. ಅಸ್ಪೃಶ್ಯ ಜಾತಿಯಲ್ಲಿ ನಮ್ಮನ್ನ ಅಸ್ಪೃಶ್ಯರಂತಲೇ ನಮ್ಮನ್ನು ಗುರುತಿಸೋ ನಮಗೆ ಮೀಸಲಾತಿಯನ್ನ ಕೊಟ್ಟಿರೋದು. ಅವರು ಯಾವುದೇ ಸಂಬಂಧ ಪಡದಂತ ಮೀಸಲಾತಿ ವ್ಯಾಪ್ತಿಗೆ ಸಂಬಂಧ ಪಡದಂತ ವ್ಯಕ್ತಿಗಳು ಮೊಗೇರ ಅನ್ನೋದೊಂದು ಸಮಾನಾಂತರ ಪದವನ್ನು ದುರುಪಯೋಗ ಪಡಿಸಿಕೊಂಡು ನಮಗೆ ಬಂದಿರತಕ್ಕಂತ ಎಷ್ಟೋ ಜನ ಅದರಲ್ಲಿ ಆಫೀಸರ್ಗಳಾಗಿದ್ದಾರೆ. ಈಗ ನನ್ನ ಮಗಳ ಜೊತೆಗೆ ಇಂಜಿನಿಯರಿಂಗ್ ಸ್ಟೂಡೆಂಟ್, ಮೊಗೇರ್ ಸರ್ಟಿಫಿಕೇಟ್. ಅವ್ರು ಆಕ್ಚುಲಿ ಒರಿಜಿನಲ್ ಭಟ್ಕಳದ ಬೆಸ್ತರು, ಮೊಗವೀರ ಬೆಸ್ತರು. ಈ ಮೊಗೇರ ಅನ್ನೋ ಒಂದು ಸಮಾನಾಂತರ ಪದವನ್ನು ದುರುಪಯೋಗ ಪಡಿಸಿಕೊಂಡು ಸಾವಿರಾರು ನಮಗೆ ಸಿಗುವಂತಹ ಉದ್ಯೋಗಗಳನ್ನು ಅವರು ಕಬಳಿಸಿಕೊಂಡಿದ್ದಾರೆ. ಇದು ಅನ್ಯಾಯ ಅಲ್ವಾ?
ಈಗ ನೋಡಿ, ಜಯವಂತ್ ಅಂತ ಬಂಗಾರಪ್ಪರ ಗೌರ್ಮೆಂಟ್ ಅಲ್ಲಿ ಅಬಕಾರಿ ಮಂತ್ರಿ ಆಗಿದ್ರು. ಸಿರಿಸಿ ಮೀಸಲು SC ಮೀಸಲು ಕ್ಷೇತ್ರದಿಂದ ನಮ್ಮ SC ಅವರಿಗೆ ಸೇರುವಂತ MLA ಇದನ್ನ ಶಾಸಕ ಸ್ಥಾನವನ್ನ ಇವರು ಮೊಗೇರ್ ಅಂತ SC certificate ಮಾಡಿ ಅಲ್ಲಿ ವಿವೇಕಾನಂದ ವೈದ್ಯ ಮತ್ತೆ ಜೈವಂತ್ 3 ಬಾರಿ ಅಲ್ಲಿ MLA ಆದ್ರು. ಅದು ಆಕ್ಚುಲಿ ಒರಿಜಿನಲ್ ಮೊಗೇರರಿಗೆ ಸೇರುವಂತ ಇದು. ಅದನ್ನು ನಾವು ಬೆಸ್ತ ಪ್ರವರ್ಗ ಒಂದರಲ್ಲಿ ಬರತಕ್ಕಂತ ಬೆಸ್ತ ಮೊಗೇರ್ರೆ ನಾವು SC ಅಂತ ಇದು ಮಾಡಿ ಕ್ಲೈಮ್ ಮಾಡಿ ಬೆನಿಫಿಟ್ ತಗೊಂಡ್ರು. ಈಗ ನಮ್ಮ ಸ್ನೇಹಿತರಾದಂತ ಅಶೋಕ್ ಕಂಚಾಡಿ ಅವರು ಹೇಳಿದಂಗೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದಾರೆ. ಕೋರ್ಟಲ್ಲಿ ಕೋರ್ಟ್ ಅದನ್ನು ಇದು ಮಾಡಿದ್ರು, ಸ್ಟೇಟ್ ತಂದು ಅದರಲ್ಲಿ ಕಂಟಿನ್ಯೂ ಆದ್ರು. ಬೇರೆ ಬೇರೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರುಗಳು, ಮಂಡಲ ಪಂಚಾಯತ್ ಮೆಂಬರ್ಗಳು SC certificate ಮೇಲೆ ಮೊಗೇರ ಅನ್ನೋದೊಂದು ಸಮಾನಾಂತರ ಪದವನ್ನ ದುರುಪಯೋಗ ಪಡಿಸಿಕೊಂಡವರು ಸಾವಿರಾರು ಜನ ಈ SC ನಮ್ಗೆ ಒರಿಜಿನಲ್ ಮೊಗೇರಿಗೆ ಸೇರುವಂತಹ ಉದ್ಯೋಗವನ್ನ ಅವರು ಕಬಳಿಸಿಕೊಂಡ್ಬಿಟ್ರು. ಇದು ಯಾವ ನ್ಯಾಯ? ಎಲ್ಲಾ ಸರ್ಕಾರಗಳು ವೋಟ್ ಬ್ಯಾಂಕಿಗಾಗಿ ಅದನ್ನು ಪೋಷಣೆ ಮಾಡಿಕೊಂತ ಬಂದ್ವಿ. ಈಗ ಒಂದ್ಸಲ HK Bhat ಮಾನವಶಾಸ್ತ್ರ ತಜ್ಞರು ಕುಲಶಾಸ್ತ್ರೀಯ ಅಧ್ಯಯನ ಮಾಡಿ ಒರಿಜಿನಲ್ ಮುಗೇರರು ಅನ್ಡಿವೈಡೆಡ್ ದಕ್ಷಿಣ ಕನ್ನಡ, ಉಡುಪಿ ಮತ್ತೆ ಕಾಸರಗೋಡು ಜಿಲ್ಲೆ ಮೊಲ ಬೇಟೆಯಾಡುವಂತ ಇವರೇ ಒರಿಜಿನಲ್ ಮೊಗೇರರು. ಭಟ್ಕಳ ಉತ್ತರ ಕನ್ನಡದಲ್ಲಿ ಬರುವಂತ ಪ್ರವರ್ಗ ಒಂದರಲ್ಲಿ ಬರುವಂತ ಸಮಾನಾಂತರ ಪದದ ಅವರು ಒರಿಜಿನಲ್ ಮೊಗೇರಲ್ಲ, ಸ್ಪೃಶ್ಯ ಜಾತಿ ಅವರು, ಅವರ ಆರಾಧನೆ ಬೇರೆ. ನಮ್ಮಲ್ಲಿ ಈಗ ನೋಡಿ, ನಾವು ಸತ್ರೆ ಹೂಡ್ತೀವಿ, ಅವರಲ್ಲಿ ಸುಡ್ತಾರೆ. ನಮ್ಗೆ ಅವರಿಗೆ ವೈವಾಹಿಕ ಸಂಬಂಧ ಏನಿಲ್ಲ ಬೇರೆ. ಅದರ ಮೇಲೆ ಇಷ್ಟೆಲ್ಲ ತಾರತಮ್ಯ ಇದ್ರು ನೈಜ ಮುಗೇರರ ಸಿಗುವಂತ ಎಲ್ಲ ಮೀಸಲಾತಿ ಇದನ್ನ ಅವರು ಈ ತರ ದುರುಪಯೋಗ ಪಡಿಸಿಕೊಂಡು ಮೋಸದಿಂದ ಈ ಮೊಗೇರ್ ಸರ್ಟಿಫಿಕೇಟ್ ಅಲ್ಲಿ ಆ ಯಾವ್ದ ಈ ಪ್ರಾದೇಶಿಕ ನಿರ್ಬಂಧವನ್ನ ತೆಗೆದುಹಾಕಿದಾಗ ಅದನ್ನ ಇವರು ಎನ್ಕ್ಯಾಶ್ ಮಾಡಿದ್ರು. 1976ನೇ ಇಸವಿ ತನಕ ಒಬ್ಬನೇ ಒಬ್ಬ ಪ್ರವರ್ಗ ಒಂದರಲ್ಲಿ ಬರುವಂತ ಬೆಸ್ತ ಮೊಗವೀರ ಮೊಗೇರ ಅವರು ಒಂದು SC certificate ಅಲ್ಲಿ ಯಾವುದೇ ಒಂದು ಬೆನಿಫಿಟ್ ಅನ್ನು ತಗೊಂಡಿಲ್ಲ. ಈ ಪ್ರಾದೇಶಿಕ ನಿರ್ಬಂಧವನ್ನ ತೆಗೆದುಹಾಕಿದ ನಂತರ 77ರಲ್ಲಿ ಇವರು ಅದನ್ನ ಅವರಿಗೆ ಒಂಥರ ಸುಗ್ಗಿ ಆಗಿಬಿಡ್ತು ಅವರಿಗೆ. ಅದನ್ನ ಮ್ಯಾಕ್ಸಿಮಮ್ ಎಲ್ಲಾ ಕಡೆ ಆಗ ದೇವರಾಜ ಅರಸ್ ಗವರ್ಮೆಂಟ್ ಅಲ್ಲಿ ಯಾಹ್ಯ ಅಂತ, HM Yahya ಅಂತ ಮಂತ್ರಿ ಇದನ್ನ ಅವರು ಉಪಾಯವಾಗಿ ಇದನ್ನ ಇದೊಂದು ನಮ್ಗೆ ಅವಕಾಶ ಮೊಗೇರ್ ಅನ್ನೋದನ್ನ ಒರಿಜಿನಲ್ ಮೊಗೇರ ಇದನ್ನ ಅಲ್ಲಿಂದ 2010ರ ತನಕ ಸಾವಿರಾರು ಮಂದಿ. ಈಗ ನೋಡಿ, ನಮ್ಮ ಎಷ್ಟೋ ಜನ ಈ SC certificate ಅಲ್ಲಿ ಇಂಜಿನಿಯರಿಂಗ್, MBBS ಎಲ್ಲ ವ್ಯಾಸಂಗ ಮಾಡಿ ಅಮೆರಿಕದಲ್ಲಿ ಇದ್ದಾರೆ. ಸರ್ಟಿಫಿಕೇಟ್ ಮೊಗೇರ್ SC ಪ್ರವರ್ಗ ಒಂದಲ್ಲಿ ಬರೋದು.
ಈಗ ಅದನ್ನು ತೆಗೆದಾಕಿದ ಮೇಲೆ
ಎಲ್ಲ ಇನ್ನೂ ಕಂಟಿನ್ಯೂ ಅಲ್ಲಿ ಇದಾರ.
ಇಲ್ಲ,
ಅಲ್ಲ, ಈಗ ಅವರ ಮಕ್ಕಳಿಗೆ ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ, ಸಿಗ್ತಿಲ್ಲ.
ಅವರು
ಅವರು ಕಂಟಿನ್ಯೂ ಆಗಿದ್ದಾರೆ.
ಅವ್ರು ಕಂಟಿನ್ಯೂ ಆಗಿದ್ದಾರೆ.
ಅವರು ಕಂಟಿನ್ಯೂ ಆಗಿ ಅವರು ರಿಟೈರ್ಡ್ ಆಗೋ ತನಕ ಒಂದು ಇಲಾಖೆಯಲ್ಲಿ ಇರ್ತಾರೆ, ಪರ್ಮನೆಂಟ್ ಇರ್ತಾರೆ ಅವರು.
ಕೆಲವರು ಈಗಾಗಲೇ ರಿಟೈರ್ಡ್ ಆಗಿದ್ದಾರೆ. ಏನ್ ಸರ್ ಸೌಜನ್ಯ ಅಂದ್ರೆ ನೋಡಿ.
ಅಲ್ಲ, ಇಲ್ಲಿ ಒಂದೀಗ ಔಟ್ ಆಫ್.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ 750ರಿಂದ 1000 ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ AC, non AC, banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, ಪುತ್ತೂರು. 8310091376, 9448120315.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.